ನಮಸ್ಕಾರ. ನಿನ್ನನ್ನು ಬಿಟ್ಟಿರ್ಲಿಕ್ಕೆ ನನಗೆ ಮನಸ್ಸಿಲ್ಲ. ನೀನಿಲ್ಲದೆ ನನಗೆ ಬದುಕೂ ಇಲ್ಲ. ಆದರೇನು ಮಾಡಲಿ? ಮನೆಯವರನ್ನು ಹೇಗೆ ಒಪ್ಪಿಸುವುದೆನ್ನುವುದೇ ನನಗೆ ಗೊತ್ತಾಗ್ತಿಲ್ಲ. ಮನೆಯ ಅಡಿಕೆಯ ತೋಟದ ಹಿಂಬದಿಯಲ್ಲಿದ್ದ ಗುಡ್ಡದ ಬಂಡೆಯೊಂದರ ಮೇಲೆ ಶ್ವೇತಾಳ ಕೈ ಹಿಡಿದುಕೊಂಡು ಕುಳಿತಿದ್ದ ಪ್ರಸನ್ನ ಬೇಸರದ ಮುಖ ಮಾಡಿಕೊಂಡು ಹೇಳುತ್ತಿದ್ದ. ನೀನಾಗಿ ಬೆನ್ನ ಹಿಂದೆ ಬಂದು ಪ್ರೀತಿಸುವಂತೆ ಒತ್ತಾಯಿಸಿ ನನ್ನನ್ನು ಒಲಿಸಿ ಒಪ್ಪಿಕೊಳ್ಳುವವರೆಗೆ ನಿಂಗೆ ಇದೆಲ್ಲ ಗೊತ್ತಿರ್ಲಿಲ್ವಾ ಎಂದು ಮನಸ್ಸಿನಲ್ಲಿ ಹುಟ್ಟಿಕೊಂಡ ಮಾತನ್ನು ಬಲವಂತವಾಗಿ ತಡೆದುಕೊಂಡ ಶ್ವೇತಾ, ಮತ್ತೆ ಈಗ ಏನು ಮಾಡೋದು? ನನಗಂತೂ ಗಂಡನಾಗಿ ನಿನ್ನನ್ನು ಬಿಟ್ಟು ಬೇರೆ ಯಾರನ್ನು ಕಲ್ಪಿಸಿಕೊಳ್ಳಲಿಕ್ಕೂ ಸಾಧ್ಯವಾಗುತ್ತಿಲ್ಲ. ಈ ವರ್ಷ ಹೇಗಾದರೂ ನನ್ನ ಮದುವೆ ಮಾಡಲೇಬೇಕು ಎಂದುಕೊಂಡು ಹುಡುಗನನ್ನು ಹುಡುಕುತ್ತಿದ್ದಾರೆ. ನಾನೇನು ಹೇಳಿದರೂ ಕೇಳುತ್ತಿಲ್ಲ ಎಂದು ಶ್ವೇತ ಕಣ್ಣಲ್ಲಿ ನೀರು ತಂದುಕೊಂಡೇ ಹೇಳಿದಳು. ಶ್ವೇತು, ನೀನ್ ಹೀಗೆ ಹತ್ತರೆ ನಾನು ಏನ್ ಮಾಡ್ಲಿ ಹೇಳು? ಅಳ್ಬೇಡ. ಇಬ್ಬರು ಟೆನ್ಷನ್ ಮಾಡಿಕೊಂಡ್ರೆ ಏನ್ ಮಾಡೋಕ್ಕಾಗುತ್ತೆ? ಸ್ವಲ್ಪ ಆರಾಮವಾಗಿ ಈ ಬಗ್ಗೆ ಯೋಚಿಸೋಣ. ಮನೆಯಲ್ಲಿ ಹುಡುಗನ ನೋಡಿದ್ರೆ ಅವರ ಪಾಡಿಗೆ ಅವರು ನೋಡಿಕೊಳ್ಳಿ, ನೀನು ಮಾತ್ರ ಬಂದ ಹುಡುಗರನ್ನೆಲ್ಲ ರಿಜೆಕ್ಟ್ ಮಾಡಿಬಿಡು ಅಷ್ಟೇ ಎಂದು ಕಳೆದೊಂದು ತಿಂಗಳಿಂದ ಹೇಳುತ್ತಿದ್ದ ಮಾತನ್ನೇ ಹೇಳಿದ ಪ್ರಸನ್ನ. ಶ್ವೇತ ಬೇರೆ ಏನಾದರೂ ಹೇಳೋ ಮೊದಲೇ ಅವಳನ್ನು ಬಿಗಿಯಾಗಿ ತಬ್ಬಿಕೊಂಡ. ಕಳೆದ ಐದು ವರ್ಷಗಳಿಂದ ಪ್ರೀತಿಸಿಕೊಂಡು ಮೈ ಮನಸ್ಸೆಲ್ಲ ಹಂಚಿಕೊಂಡ ನನ್ನ ಪ್ರಸನ್ನನ ತಬ್ಬುಗೆ ಎಷ್ಟೊಂದು ಹಿತವಾಗಿರುತ್ತದೆ, ನಾನು ಎಷ್ಟೊಂದು ಬೆಚ್ಚಗಿದ್ದೇನೆನಿಸುತ್ತದೆ. ಒಂದೊಮ್ಮೆ ನಾವಿಬ್ಬರು ಜೊತೆಯಾಗದೆ ಮನೆಯವರ ಒತ್ತಾಯಕ್ಕೆ ಯಾರನ್ನೋ ಮದುವೆಯಾಗುವಂತಾಗಿ ಅವನು ತಬ್ಬಿಕೊಂಡರೆ ಹೇಗಿದ್ದಿರ್ಬೋದು, ಏಸಿಗೆ ಎಂದು ಕಲ್ಪಿಸಿಕೊಂಡೇ ಬೆಚ್ಚಿಬಿದ್ದ ಶ್ವೇತಾ ಕಣ್ಣು ಮುಚ್ಚಿಕೊಂಡಳು. ಅನಂತ ಭಟ್ಟರ ಒಬ್ಬನೇ ಮಗ ಪ್ರಸನ್ನ. ಊರಿನ ಶಿವನ ಗುಡಿಯಲ್ಲಿ ಪೂಜೆ ಮಾಡಿಕೊಂಡಿರುವ ಅನಂತ ಭಟ್ಟರಿಗೆ ಅಪ್ಪನ ಕಾಲದಿಂದ ಬಂದ ತೋಟ ಗದ್ದೆ ಎಕ್ರೆ ಎಕ್ರೆ ಇದೆ. ಮಡಿ ಮೈಲಿಗೆ ಸಂಪ್ರದಾಯ ಎಂದೆಲ್ಲ ಬೆಳಿಗ್ಗೆಯಿಂದ ಸಂಜೆ ತನಕ ಹೇಳಿಕೊಂಡಿರುವ ಅನಂತ ಭಟ್ಟರೆಂದರೆ ಊರವರಿಗೆ ಒಂದು ಬಗೆಯ ಗೌರವ. ಜೊತೆಗೆ ಅತಿಯಾಗಿ ಮಡಿ ಸಂಪ್ರದಾಯ ಎಂದೆಲ್ಲ ನಡೆದುಕೊಳ್ಳುತ್ತಾರೆ ಎಂದು ಒಂದಿಷ್ಟು ಜನರಿಗೆ ಬೇಸರವೂ ಇತ್ತು. ಆದರೂ ಅದನ್ನು ತೋರಿಸಿಕೊಳ್ಳದೆ ಎಲ್ಲರೂ ಅನಂತ ಭಟ್ಟರೊಂದಿಗೆ ಚೆನ್ನಾಗಿಯೇ ಇದ್ದರು. ಊರಲ್ಲಿ ಅವರ ಮಾತಿಗೊಂದು ಬೆಲೆ ಇದ್ದುದರಿಂದ ಎಲ್ಲರೂ ಅವರ ಜೊತೆ ಚೆನ್ನಾಗಿರಬೇಕಾದ ಅನಿವಾರ್ಯತೆಯೂ ಇತ್ತು. ಇತ್ತ ಅನಂತ ಭಟ್ಟರ ಮಗ ಪ್ರಸನ್ನ ಅಪ್ಪನೆದುರು ಅಪ್ಪನಂತಿದ್ದರು. ಅಪ್ಪ ಇಲ್ಲವೆಂದರೆ ತನ್ನದೇ ಹೇಳಿಕೊಂಡು ಓಡಾಡುತ್ತಿದ್ದ. ಜಾತಿ ಧರ್ಮ ಅಂತಸ್ತು ಎಂದೆಲ್ಲ ಯಾವುದನ್ನು ನೋಡದ ಪ್ರಸನ್ನ ಹಸಿವೆಯಾಯಿತು, ಏನಾದರೂ ತಿನ್ನಬೇಕೆನಿಸಿದರೆ ತನಗೆ ಸರಿ ಎನಿಸಿದ ಯಾರ ಮನೆಗಾದರೂ ಹೋಗಿ ಊಟ ಮಾಡುತ್ತಿದ್ದ, ನೀರು ಕುಡಿಯುತ್ತಿದ್ದ. ಇಂಥ ಪ್ರಸನ್ನನಿಗೆ ಮೀನು ಮಾರುವ ರುಕ್ಕುವಿನ ಮಗಳು ಶ್ವೇತಾ ಅದೊಮ್ಮೆ ಇದ್ದಕ್ಕಿದ್ದಂತೆ ಹತ್ತಿರವಾಗಿದ್ದಳು. ಶ್ವೇತಾಳನ್ನು ಈ ಮೊದಲು ಇವನೇನು ನೋಡಿರಲಿಲ್ಲವೆಂದಲ್ಲ, ಎಷ್ಟೋ ಬಾರಿ ನೋಡಿದ್ದ. ಆದರೆ ಈ ಹಿಂದೆ ನೋಡಿದ ಶ್ವೇತಾಳಿಗೂ ಅವತ್ತು ನೋಡಿದ ಶ್ವೇತಾಳಿಗೂ ಪ್ರಸನ್ನನ ಮನಸ್ಸಿಗೆ ತುಂಬಾ ವ್ಯತ್ಯಾಸ ಕಾಣಿಸಿತ್ತು. ಈ ವ್ಯತ್ಯಾಸವೇ ಅವನ ಹೃದಯ ಬಡಿತದಲ್ಲಿ ಮೆಲ್ಲಗೆ ವ್ಯತ್ಯಾಸ ಮಾಡಲಾರಂಭಿಸಿತು. ಪಕ್ಕದೂರಿಗೆ ಸ್ನೇಹಿತರನ್ನು ಮಾತನಾಡಿಸಲು ಹೋಗಿದ್ದ ಪ್ರಸನ್ನ ಸಂಜೆ ಏಳು ಗಂಟೆಯ ಬಸ್ಸಿಗೆ ಮನೆಗೆ ಹೊರಟಿದ್ದ.
ಅದೇ ಬಸ್ನಲ್ಲಿ ಶ್ವೇತಾ ಕೂಡ ಊರಿಗೆ ಹೊರಟಿದ್ದಳು. ದಾರಿ ಮಧ್ಯೆ ಬಸ್ ಪಂಕ್ಚರ್ ಆಗಿ ಬಿಟ್ಟಿತ್ತು. ಇದರ ಹಿಂದೆ ಬರಬೇಕಾದ ಬಸ್ ಕೂಡ ಅವತ್ತು ಬಾರದೆ, ಬೇರೆ ವ್ಯವಸ್ಥೆಯೂ ಆಗದೆ ಶ್ವೇತಾ ಈ ರಾತ್ರಿಯಲ್ಲಿ ನಾನೊಬ್ಬಳೇ ಊರಿಗೆ ಹೋಗುವುದು ಹೇಗೆ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದಾಗ, ನೀನು ಮೀನ್ ರುಕ್ ಮಗಳು ಶ್ವೇತಾ ಅಲ್ವೇನೆ? ಹೇಗೋ ಊರಿಗೆ ನಾಲ್ಕೂವರೆ ಕಿಲೋಮೀಟರ್ ಅಲ್ವಾ, ಬಾ ಇಬ್ರು ಮಾತನಾಡ್ಕೊಂಡು ನಡ್ಕೊಂಡು ಹೋದ್ರೆ ಇನ್ನೆರಡು ಗಂಟೆಯಲ್ಲಿ ನಮ್ಮ ಮನೆ ಸೇರ್ತೀವಿ ಎಂದು ಅದೇ ಮೊದಲ ಬಾರಿ ಮಾತನಾಡಿ ನಕ್ಕು ಹೇಳಿದ ಪ್ರಸನ್ನನ ಮಾತಿನ ಮೇಲೆ ಅವಳಿಗೇಕೆ ಅಷ್ಟೊಂದು ನಂಬಿಕೆ ಹುಟ್ಟಿತೋ. ಹ್ಞೂ ಅಂದಳು. ಇಬ್ಬರು ಏನೇನೋ ಮಾತನಾಡುತ್ತಾ ನಡೆಯಲಾರಂಭಿಸಿದರು. ಊರು ಸಮೀಪಿಸಿದಂತೆ ಕತ್ತಲು ಹೆಚ್ಚಾಗಿ ಒಬ್ಬರಿಗೊಬ್ಬರು ಕಾಣದಾಗಿ ಅದಕ್ಕಾಗಿ ಕೈ ಹಿಡಿದುಕೊಂಡು ನಡೆಯಲಾರಂಭಿಸಿದವರಿಗೆ ಮತ್ತೆ ಕೈಯನ್ನು ಬಿಡಿಸಿಕೊಳ್ಳಲಾಗಲಿಲ್ಲ. ಅಂದಿನಿಂದ ಆರಂಭವಾದ ಇವರಿಬ್ಬರ ಪ್ರೀತಿಯ ನದಿ ಈಗ ಬದುಕಿನ ಸಾಗರವನ್ನು ಸೇರುವ ಹಂಬಲದಲ್ಲಿತ್ತು. ಆದರೆ ಜಾತಿ ಸಂಪ್ರದಾಯ ಎಂದೆಲ್ಲ ಹಾರಾಡುವ ತಂದೆ ಎದುರು ನಾನು ಮೀನು ಮಾರುವ ರುಕ್ಕುವಿನ ಮಗಳನ್ನು ಪ್ರೀತಿಸುತ್ತಿದ್ದೇನೆ, ಮದುವೆಯೂ ಆಗುತ್ತಿದ್ದೇನೆ ಎಂದು ಹೇಳುವ ಧೈರ್ಯವಿಲ್ಲದೆ ಪ್ರಸನ್ನ ಒದ್ದಾಡುತ್ತಿದ್ದರೆ, ಮನೆಯಲ್ಲಿ ನಡೆಯುತ್ತಿರುವ ವರನ ಹುಡುಕಾಟದಿಂದಾಗಿ ಶ್ವೇತಾ ಒದ್ದಾಡುತ್ತಿದ್ದಳು. ಶ್ವೇತಾ ಅಳುವುದು, ಪ್ರಸನ್ನ ನಾನೇನಾದರೂ ಮಾಡುತ್ತೇನೆ ಎಂದು ಹೇಳಿ ದಿನದೂಡುವುದು ನೋಡಿ ಇವನೆಲ್ಲೋ ಕೊನೆಗೆ ಕೈ ಕೊಡುತ್ತಾನೇನೋ ಎನ್ನುವ ಅಪನಂಬಿಕೆಯು ಹುಟ್ಟಿ, ಈ ಕಷ್ಟಗಳೆಲ್ಲ ನೀನು ಪ್ರೀತಿ ಹೇಳಿಕೊಳ್ಳುವಾಗ ಗೊತ್ತಿರ್ಲಿಲ್ವಾ ಎಂದು ಪ್ರಸನ್ನನ್ನು ಕೇಳಬೇಕು ಎಂದು ಆಕೆಗೆ ತೀವ್ರವಾಗಿ ಅನಿಸಿತ್ತಾದರೂ ಏನಾದರೂ ಇವನೊಂದಿಗಿನ ನನ್ನ ಪ್ರೀತಿ ಬದುಕಾದರೆ ಸಾಕು ಎಂದುಕೊಂಡು ಸುಮ್ಮನಾಗುತ್ತಿದ್ದಳು. ಹೀಗಿರುವಾಗಲೇ ತನ್ನ ನೋಡಲು ಬಂದ ಹುಡುಗನನ್ನು ಶ್ವೇತ ಒಪ್ಪಿಕೊಂಡಿದ್ದೇ ಮನೆಯಲ್ಲಿ ಹಬ್ಬದ ಸಂಭ್ರಮಕ್ಕೆ ಕಾರಣವಾಗಿತ್ತು. ಇಷ್ಟು ದಿನ ಬಂದ ಒಳ್ಳೊಳ್ಳೆಯ ಸಂಬಂಧಗಳನ್ನು ನಿರಾಕರಿಸುತ್ತಿದ್ದ ಮಗಳು ಪಕ್ಕದೂರಿನಲ್ಲಿ ಟೀ ಅಂಗಡಿ ನಡೆಸುತ್ತಿದ್ದ ಹುಡುಗನನ್ನು ಒಪ್ಪಿದ್ದು ರುಕ್ಕುವಿಗೆ ಅನುಮಾನ ಹುಟ್ಟಿಸಿತ್ತಾದರೂ ಕೊನೆಗೂ ಮಗಳು ಮದುವೆಗೆ ಒಪ್ಪಿದಳಲ್ಲ ಎನ್ನುವುದೇ ಸಮಾಧಾನಕ್ಕೆ ಕಾರಣವಾಗಿ ಅದೇನೂ ದೊಡ್ಡ ವಿಷಯವಾಗಿ ಕಾಣಿಸಲಿಲ್ಲ. ರುಕ್ಕು ಕಾಡಿ ಬೇಡಿ, ನೀವು ಹೇಳಿದ ದಿನದಲ್ಲಿ, ನೀವು ಗೊತ್ತು ಮಾಡಿದ ಮುಹೂರ್ತದಲ್ಲಿ ನಾನು ಮಗಳ ಮದುವೆ ಮಾಡಿಸ್ತೇನೆ ಎಂದು ಹೇಳಿದ್ದರಿಂದ ಅನಂತ ಭಟ್ಟರು ಶ್ವೇತಾ ಮದುವೆಯ ಪೌರೋಹಿತ್ಯಕ್ಕೆ ಒಪ್ಪಿಕೊಂಡಿದ್ದರು. ಶಿವನ ಗುಡಿಯಲ್ಲೇ ಮದುವೆಗೆ ಎಲ್ಲಾ ಸಿದ್ಧತೆ ನಡೆದಿತ್ತು. ಆಗಾಗ ಅಪ್ಪನ ಒತ್ತಾಯಕ್ಕೆ ಪೌರೋಹಿತ್ಯ ಪೂಜೆಗೆಂದು ಅಪ್ಪನೊಂದಿಗೆ ಹೋಗುತ್ತಿದ್ದ ಪ್ರಸನ್ನ ಇವತ್ತು ಮಾತ್ರ ಅಪ್ಪ ಕರೆಯುವುದನ್ನೇ ಕಾಯುತ್ತಿದ್ದು ಮದುವೆಯ ಪೌರೋಹಿತ್ಯಕ್ಕೆ ಹೊರಟಲು ನಿಂತಿದ್ದ. ಮದುವೆಗಾಗಿ ಶಿವನ ಗುಡಿಯನ್ನು ಅಲಂಕರಿಸಲಾಗಿತ್ತು. ಗುಡಿಯ ಒಳಹೋದ ತಕ್ಷಣ ಪ್ರಸನ್ನನ ಕಣ್ಣುಗಳು ಶ್ವೇತಾ ಎಲ್ಲಿ ಎಂದು ಹುಡುಕಿದವು. ಅವಳು ಗುಡಿಯ ಪಕ್ಕದಲ್ಲಿ ಹೆಣ್ಣಿನ ಕಡೆಯವರೊಂದಿಗೆ ಮಾಡಿರುವ ಮರದ ನೆರಳಿನ ಮರೆಯಲ್ಲಿ ಅಲಂಕಾರ ಮಾಡಿಸಿಕೊಳ್ಳುತ್ತಿರಬಹುದೇನು ಎಂದುಕೊಂಡು ಅಪ್ಪನೊಂದಿಗೆ ಮದುವೆಗೆ ಬೇಕಾದ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಳ್ಳತೊಡಗಿದ. ಅನಂತ ಭಟ್ಟರು ರುಕ್ಕುವನ್ನು ಕರೆದು ಹುಡುಗನನ್ನು ಕರೆದುಕೊಂಡು ಬನ್ನಿ ಎಂದು ಹೇಳಿದರು. ಆಯ್ತು ಎಂದು ದೇವಸ್ಥಾನದ ಇನ್ನೊಂದು ಪಕ್ಕಕ್ಕೆ ಹೋದ ರುಕ್ಕು, ಅಯ್ಯೋ ಹುಡುಗನೇ ಕಾಣಿಸ್ತಿಲ್ಲವಂತೆ, ಬೆಳಿಗ್ಗೆ ಎಲ್ಲರ ಜೊತೆಗೆ ಇಲ್ಲಿಗೆ ಬಂದವನು ಮೂತ್ರ.
ಮಾಡಿ ಬರುತ್ತೇನೆ ಎಂದು ಪಕ್ಕಕ್ಕೆ ಹೋದವನು ವಾಪಸ್ ಬರ್ಲೇ ಇಲ್ವಂತೆ ಎಂದು ಬಾಯಿ ಬಡಿದುಕೊಂಡು ಅಳಲಾರಂಭಿಸಿದಳು. ಇದೇನು, ಶಿವನ ಗುಡಿಯಲ್ಲಿ ನಾನು ಹೇಳಿದ ಮುಹೂರ್ತದಲ್ಲಿ ನಡೆಯಬೇಕೆಂದ ಮದುವೆಗಳಲ್ಲಿ ಜೀವನದಲ್ಲಿ ಇದೇ ಮೊದಲ ಬಾರಿ ಏನೋ ಎಡವಟ್ಟಾಗುತ್ತಿರುವ ಹಾಗಿದೆಯಲ್ಲ ಎಂದು ಅನಂತ ಭಟ್ಟರಿಗೂ ಒಂದು ಕ್ಷಣ ಆತಂಕವಾಯಿತು. ಗುಡಿಯ ತುಂಬ ಮದುಮಗ ಕಾಣಿಸ್ತಿಲ್ಲ ಎಂದು ಹುಯಿಲಾಗಲಾರಂಭಿಸಿತ್ತು. ಮದುಮಗ ಹೀಗೆ ಕೊನೆ ಕ್ಷಣದಲ್ಲಿ ಕೈ ಕೊಟ್ರೆ ಮದುಮಗಳ ಕತೆ ಏನಾಗಬೇಕು ಎಂದು ಒಂದಿಷ್ಟು ಜನ ಆಕೆಯನ್ನು ಸಮಾಧಾನ ಮಾಡಲು ಹೋದರು. ಇಡೀ ಮದುವೆ ಮನೆಯ ಚಿತ್ರಣವೇ ಬದಲಾಯಿತು. ಮದುವೆ ಮಾಡಿಸಲು ಎಲ್ಲಾ ಸಿದ್ಧತೆ ಮಾಡಿಕೊಂಡಿದ್ದ ಅನಂತ ಭಟ್ಟರು ತಾನು ಪೂಜೆ ಮಾಡುವ ಈ ಗುಡಿಯಲ್ಲಿ ಮದುವೆ ಎನ್ನುವುದು ಹೀಗೆ ನಿಲ್ಲಬಾರದು, ನಿಂತರೆ ಅದು ಇಷ್ಟು ವರ್ಷ ತಾನು ಪಾಲಿಸಿಕೊಂಡು ಬಂದ ಆಚಾರ ವಿಚಾರಕ್ಕೆ ವಿರುದ್ಧವಾದಂತೆ ಎಂದು ಯೋಚಿಸುತ್ತಿದ್ದವರು. ರುಕ್ಕುವನ್ನು ತಾವು ಕುಳಿತಿದ್ದಲ್ಲಿಗೆ ಕರೆಸಿಕೊಂಡು, ಮದುವೆ ನಿಲ್ಲುವುದು ಬೇಡ, ನಿಮ್ಮ ಸಂಬಂಧಿಕರಲ್ಲಿ ಬೇರೆ ಯಾವುದಾದರೂ ಹುಡುಗರು ಮದುವೆಯಾಗಲು ತಯಾರಿದ್ದಾರಾ ನೋಡು ಎಂದು ಹೇಳುತ್ತಿದ್ದಂತೆ, ಹಾಗಿದ್ದರೆ ನಾನು ನನ್ನ ಮಗಳಿಗೆ ಇಷ್ಟು ವರ್ಷ ಕಷ್ಟಪಟ್ಟು ಹುಡುಗನನ್ನು ಹುಡುಕಬೇಕಾಗಿತ್ತ ಭಟ್ರೆ ಎಂದ ರುಕ್ಕು ಅಲ್ಲೇ ಕುಸಿದು ಕುಳಿತು ಮತ್ತಷ್ಟು ಜೋರಾಗಿ ಅಳಲಾರಂಭಿಸಿದಳು. ಏನು ಮಾಡುವುದು ಎಂದು ಗೊತ್ತಾಗದೆ ಪಕ್ಕಕ್ಕೆ ನೋಡಿದರೆ ಮಗನೇ ಇಲ್ಲ. ಈ ಗಲಾಟೆಯಲ್ಲಿ ಇವನೆಲ್ಲಿ ಹೋದ ಎಂದು ಆತಂಕದಿಂದ ಅನಾ ಅನಂತ ಭಟ್ಟರು ಗುಡಿಯ ಮುಂಬಾಗಿಲ ಕಡೆ ನೋಡಿದವರು ತಲೆ ತಿರುಗಿ ಬೀಳದೇ ಇದ್ದುದು ದೊಡ್ಡದು. ಪ್ರಸನ್ನ ಶ್ವೇತಾಳ ಕೈ ಹಿಡಿದುಕೊಂಡು ಮದುವೆ ನಡೆಯುವ ಜಾಗಕ್ಕೆ ನಡೆದು ಬರುತ್ತಿದ್ದ. ಭಟ್ಟರ ಮಗ ರುಕ್ವಿನ ಮಗಳ ಕೈಯನ್ನೇಕೆ ಹಿಡಿದುಕೊಂಡು ಹೋಗುತ್ತಿದ್ದಾನೆ ಎಂದು ಕುತೂಹಲಗೊಂಡ ಜನರೆಲ್ಲ ಹತ್ತಿರ ಹತ್ತಿರ ಸೇರತೊಡಗಿದರು. ಅಪ್ಪ, ನೀನು ಪೂಜೆ ಮಾಡುವ ಈ ಶಿವನ ಗುಡಿಯಲ್ಲಿ ಇಲ್ಲಿಯವರೆಗೆ ನಡೆಯಬೇಕಿದ್ದ ಯಾವುದೇ ಮದುವೆಯೂ ನಿಂತಿಲ್ಲ. ಇಲ್ಲಿ ಮದುವೆಯಾದ ಎಲ್ಲರ ಬಾಳು ನೆಮ್ಮದಿಯಾಗಿದೆ ಎನ್ನುವುದು ನಿನ್ಗೂ ಗೊತ್ತಿದೆ. ನಿನ್ನ ಮೇಲಿನ ಈ ನಂಬಿಕೆಯೇ ಊರ ಜನರು ನಿಂಗೆ ಗೌರವ ಕೊಡುವ ಹಾಗೆ ಮಾಡಿದೆ. ಹೀಗೇನಾದರೂ ಶ್ವೇತಾ ಮದುವೆ ನಿಂತ್ರೆ ನೀನು ಇಷ್ಟು ವರ್ಷ ಹೇಳಿಕೊಂಡು ಬಂದ ಜ್ಯೋತಿಷ್ಯ ಆಚಾರ ವಿಚಾರವೆಲ್ಲ ಸುಳ್ಳು ಅಂತ ಆಗಿಬಿಡುತ್ತದೆ. ನಿನ್ನ ಗೌರವ ಕಡಿಮೆಯಾಗೋದು, ಈ ದೇವಸ್ಥಾನದ ಹಿರಿಮೆ ಕುಗ್ಗಿ ಹೋಗೋದು ನನಗಿಷ್ಟವಿಲ್ಲ. ಅದೇ ಈ ಶ್ವೇತಳನ್ನು ನಾನೇ ಮದುವೆಯಾಗುತ್ತಿದ್ದೇನೆ. ನೀವೇ ನಮ್ಮಿಬ್ಬರ ಮದುವೆಯ ಪೌರೋಹಿತ್ಯ ಮಾಡಬೇಕು ಎಂದು ಶ್ವೇತಾಳ ಕೈ ಹಿಡಿದುಕೊಂಡೇ ಹೇಳಿದ. ಕೇಳುತ್ತಿದ್ದ ಊರವರೆಲ್ಲ ಖುಷಿಯಿಂದ ಎಂಥ ಮಾತನಾಡಿಬಿಟ್ರಿ ಪ್ರಸನ್ನ ಭಟ್ರೆ, ಅಪ್ಪನ ಮರ್ಯಾದೆ ಗೌರವ ಉಳಿಸ್ಬೇಕಂತ ಎಷ್ಟು ದೊಡ್ಡ ತ್ಯಾಗ ಮಾಡ್ತಿದ್ದೀರಿ ಎಂದು ಮೆಚ್ಚಿಕೊಂಡು ಪ್ರಸನ್ನನನ್ನು ಹೊಗಳಲಾರಂಭಿಸಿದರು.
ಇನ್ನೊಂದಿಷ್ಟು ಜನ ತಂದೆಯ ಗೌರವವನ್ನು ಕಳೆಯುವ ಮಕ್ಕಳೇ ಈಗಿನ ಕಾಲದಲ್ಲಿ ಹೆಚ್ಚು. ಅಂಥದ್ರಲ್ಲಿ ನಿಮ್ಮ ಮಗ ಪ್ರಸನ್ನ ಅದಕ್ಕೆ ವಿರುದ್ಧವಾಗಿದ್ದಾನೆ ನೋಡಿ ಅನಂತ ಭಟ್ರೆ ಎಂದು ಅಪ್ಪ ಮಗ ಇಬ್ಬರನ್ನು ಹೊಗಳಲಾರಂಭಿಸಿದರು. ಏನಾದರೂ ಮಾತನಾಡಬೇಕು, ನನ್ನ ಮಗ ಕೀಳು ಜಾತಿಯ ಹುಡುಗಿಯ ಕೈ ಹಿಡಿಯಬಾರದು ಎಂದು ಅನಂತ ಭಟ್ಟರು ಕೂಗಬೇಕೆಂದುಕೊಂಡರಾದರೂ ಅವರಿಗೆ ಅದು ಜನರ ಮೆಚ್ಚುಗೆಯ ನಡುವೆ ಸಾಧ್ಯವಾಗದೆ ಹೋಯಿತು. ಅದೇ ಹೊತ್ತಿಗೆ ನಾಲ್ಕೈದು ನ್ಯೂಸ್ ಚಾನೆಲ್ಗಳು ರಿಪೋರ್ಟರ್ಗಳು ಬಂದು ಮೈಕನ್ನು ಬಾಯಿ ಹತ್ತಿರ ಹಿಡಿದು, ನಿಮ್ಮ ಮಗ ಮಾಡುತ್ತಿರುವ ಇಂತಹ ಒಳ್ಳೆಯ ಕೆಲಸಕ್ಕೆ ನೀವೇನು ಹೇಳುತ್ತೀರಿ ಎಂದು ಕೇಳಿದ ಮೇಲೆ ಒಳಗೆ ಹುಕ್ಕಿ ಬಂದಿದ್ದ ಸಿಟ್ಟು ತಣ್ಣಗಾಗಿ ಹೋಯಿತು. ರೂಮಿನಲ್ಲಿ ಮಂಚದ ಮೇಲೆ ಶ್ವೇತಳನ್ನು ಬಿಗಿದಪ್ಪಿಕೊಂಡು ಕುಳಿತಿದ್ದ ಪ್ರಸನ್ನ, ಹೇಗೆ ಈ ನಿನ್ನ ಗಂಡನ ಐಡಿಯಾ ಎಂದು ನಗುತ್ತಾ ಕೇಳಿದ. ಅದಕ್ಕೆ ಅಲ್ವಾ ನಾನ್ ನಿಮ್ಮನ್ನು ಪ್ರೀತಿಸಿದ್ದು ಎಂದು ಹೇಳಿ ನಕ್ಕ ಶ್ವೇತಾ ಗಂಡನ ಎದೆ ಮೇಲೆ ತನ್ನ ಕೈಬೆರಳಿನಿಂದ ರಂಗವಲ್ಲಿ ಬಿಡಿಸಲಾರಂಭಿಸಿದಳು. ಶ್ವೇತಾಳನ್ನು ತಮ್ಮ ಮಗ ಪ್ರೀತಿಸ್ತಿದ್ದದು, ಅವಳನ್ನು ನೋಡಲು ಬರುತ್ತಿದ್ದ ಹುಡುಗರ ನಡುವೆ ತಾನೇ ದುಡ್ಡು ಕೊಟ್ಟು ಬುಕ್ ಮಾಡಿದ್ದ ಟೀ ಅಂಗಡಿ ನಡೆಸ್ತಿದ್ದ ಹುಡುಗನನ್ನು ಕಳಿಸಿದ್ದು, ಇಂಥ ಹುಡುಗ ಬಂದಾಗ ನೀನು ಒಪ್ಪಿಕೋ ಎಂದು ಪ್ರಸನ್ನ ಮೊದಲೇ ಶ್ವೇತಳಿಗೆ ಹೇಳಿದ್ದು, ಮದುವೆ ದಿನ ಆ ಹುಡುಗ ಪ್ರಸನ್ನ ಕೊಟ್ಟ ದುಡ್ಡಿನಲ್ಲಿ ರಾಜಕೀಯ ಭಾಷಣ ಕೇಳಲು ಹೋಗುವ ಒಂದಿಷ್ಟು ಜನರನ್ನು ಹಿಡಿದು ಅವರಿಗೆ ತಲೆಗೆ ಐನೂರು ರೂಪಾಯಿಯಂತೆ ಕೊಟ್ಟು ತನ್ನ ಕಡೆಯವರು ಎಂದು ಮದುವೆಗೆ ಕರೆದುಕೊಂಡು ಬಂದಿದ್ದು ಮತ್ತು ಪ್ರಸನ್ನ ಹಾಕಿದ ಪ್ಲಾನ್ನಂತೆ ಮೂತ್ರ ಮಾಡಲು ಪಕ್ಕದ ಕುರುಚಲು ಗಿಡಗಳ ನಡುವೆ ಹೋದವನು ಹಾಗೆ ಎಸ್ಕೇಪ್ ಆಗಿದ್ದು, ತಾನು ಮದುವೆಯಾಗುವ ಹೊತ್ತಿಗೆ ನ್ಯೂಸ್ ಚಾನೆಲ್ಗಳ ರಿಪೋರ್ಟರ್ಗಳು ಅಲ್ಲಿಗೆ ಬರುವಂತೆ ಮಾಡಿ ಯಾವುದೇ ಗಲಾಟೆ ಗೊಂದಲವಿಲ್ಲದೆ ಮದುವೆಯಾಗಿದ್ದು ಕೊನೆಗೂ ಅನಂತ ಭಟ್ಟರಿಗೆ ಗೊತ್ತಾಗ್ಲೇ ಇಲ್ಲ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.